ಮತ್ತೆ pakistan ದ ಮಿಸೈಲ್ ಹೊಡೆದ ಭಾರತ. S-400 ಸಹಾಯದಿಂದ ಪಾಕ್ ಮಿಸೈಲ್ ಸರ್ವನಾಶ. ಇನ್ನು pakistan ಮಾತ್ರ ಸರ್ವನಾಶ ಆಗೋದಕ್ಕೆ ಬಾಕಿ ಇದೆ. ಜಮ್ಮು ಕಾಶ್ಮೀರದ ಮೇಲೆ ಪಾಕ್ ದಾಳಿಗೆ ಯತ್ನ. ಜಮ್ಮು ಕಾಶ್ಮೀರದಾದ್ಯಂತ ಸೈರನ್ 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 ಸದ್ದು. ಅಲ್ಲಿ ಅವರಿಗೆ ಅದು ಕಾಮನ್, ಸಾಧಾರಣವಾಗಿ ಅಲ್ಲಿ ಶಾಲೆಗಳಲ್ಲಿ ಕೂಡ ಮಾಡಿಸ್ತಾ ಇರುತ್ತೆ. ಮತ್ತೆ pakistan ದ ಮಿಸೈಲ್ ಹೊಡೆದ ಭಾರತ 8 ಮಿಸೈಲ್ಗಳನ್ನು ಹೊಡೆದಿದೆ. F-16 ಯುದ್ಧ ವಿಮಾನವನ್ನು ಹೊಡೆದಿದೆ. F-16 ಯುದ್ಧ ವಿಮಾನವನ್ನ ಯಾವುದೇ ಕಾರಣಕ್ಕೂ ಕೂಡ ಒಂದು ರಾಷ್ಟ್ರದ ಮೇಲೆ ಪ್ರಯೋಗಿಸುವಂತಿಲ್ಲ. ಅದು ಕೇವಲ ಭಯೋತ್ಪಾದಕರ ವಿರುದ್ಧದ ಹೋರಾಟದಲ್ಲಿ ಮಾತ್ರ ಭಾಗಿಯಾಗಬೇಕಾಗಿರುವಂತದ್ದು. pakistan ಆ ತರ ಮಾಡಿರೋ ಕಾರಣಕ್ಕಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಹಳ ದೊಡ್ಡ ಪ್ರೂಫ್ ಭಾರತಕ್ಕೆ ಸಿಕ್ಕಂತಾಗಿದೆ. ಈಗಾಗಲೇ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಸಭೆಯಲ್ಲಿ 15 ರಾಷ್ಟ್ರಗಳ ಪೈಕಿ 13 ರಾಷ್ಟ್ರಗಳು ಭಾರತಕ್ಕೆ ಜೈ ಎಂದರೆ ಕೇವಲ pakistan ಮತ್ತು ಚೀನಾ ಮಾತ್ರ ಸ್ವಲ್ಪ ದೂರ ಉಳಿದಿದೆ. ಈ ಯುದ್ಧದ ಸಂದರ್ಭದಲ್ಲೂ ಕೂಡ ಚೀನಾ ಕೇವಲ ಒಂದ್ ರೀತಿಯಲ್ಲಿ ತನ್ನ ಬಳಿ ಇದ್ದಂತ ಡಕೋಟಾ ಐಟಂಗಳೆಲ್ಲ ಖಾಲಿಯಾಗಲಿ, pakistan ಖಾಲಿ ಮಾಡಿ ಮತ್ತೆ ಬೇರೆ ಐಟಂಗಳನ್ನ ಅಥವಾ ಯುದ್ಧ ಶಸ್ತ್ರಾಸ್ತ್ರಗಳನ್ನು ತಗೊಳ್ಳಲಿ ಅನ್ನುವಂತ ಪಾಲಿಟಿಕ್ಸ್ ಮಾಡಿದೆಯಲ್ಲ ಗೊತ್ತಿಲ್ಲ. ಒಂದಂತೂ ಬಹಳ ಸ್ಪಷ್ಟವಾಗಿದೆ, ಅದೊಂದು ಬಿಕಾರಿ ದೇಶ pakistan ಮತ್ತು ಚೈನಾ ಸೆಟ್ ಯಾವ ರೀತಿ ಫಲಪ್ರದ ಅನ್ನೋದು ಕೂಡ ಜಗತ್ತಿನ ಮುಂದೆ ಅನಾವರಣಗೊಂಡಿದೆ.
ओ बाहर आओ, बाहर, ओ बाहर आओ यार, ओ बाहर आइयो, ऊपर आइयो, ओ बाहर आओ, बाहर, ओ बाहर आओ यार, ओ बाहर आइयो, ऊपर आइयो, ओ बाहर आओ, बाहर, ओ बाहर आओ यार, ओ बाहर आइयो, ऊपर आइयो, ओ बाहर आओ, बाहर, ओ बाहर आओ यार, ओ बाहर आइयो, ऊपर आइयो,
ರಂಜಿತ್ ಶಿರಿಯಾರ್ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿ. ರಂಜಿತ್, ನಾನು ಒಂದು ಮಾತನ್ನು ಕೇಳೋದಕ್ಕೆ ಇಷ್ಟಪಡ್ತೀನಿ. ಸಾಧಾರಣವಾಗಿ ಕರ್ನಾಟಕದಲ್ಲೆಲ್ಲ ಮಾಕ್ ಡ್ರಿಲ್ ಮತ್ತೊಂದೆಲ್ಲ ಆಗಿತ್ತು, ಸಾಧಾರಣವಾಗಿ ಜಮ್ಮು ಕಾಶ್ಮೀರದಲ್ಲೆಲ್ಲ ಆಗ್ತಾ ಇರುತ್ತೆ.
ओ बाहर आओ, बाहर, ओ बाहर आओ यार, ओ बाहर आइयो, ऊपर आइयो,
ಈ ಸೈರನ್ ಮೊಳಗಿದಂತ ಸಂದರ್ಭದಲ್ಲಿ ರಂಜಿತ್, ಅಂದ್ರೆ ನಾನು ಓಕೆ ಅಲ್ಲಿ ಒಡೆದುರುಳಿಸಿದ್ರು, ಮತ್ತೊಂದಾಯ್ತು ಮಗದೊಂದಾಯ್ತು, ನೀವು ಯಾವ ತರ ಫೀಲ್ ಮಾಡಿದ್ರಿ ಅಂತೇಳಿ. ಅಂದ್ರೆ ಅಲ್ಲಿ ಬರ್ತಾ ಇದೆ ಮಿಸೈಲ್ ಬರ್ತಾ ಇದೆ, ಸೈರನ್ ಮೊಳಗ್ತಾ ಇದೆ, ಬ್ಲಾಕ್ ಔಟ್ ಆಗ್ತಾ ಇದೆ, ಈ ಸಂದರ್ಭದಲ್ಲಿ ನಿಮ್ಮ ಅನುಭವ ಏನು ಅಂತ?
ओ बाहर आइयो, ऊपर आइयो, ओ बाहर आओ, बाहर, ओ बाहर आओ यार, ओ बाहर आइयो, ऊपर आइयो।
ಜಯಪ್ರಕಾಶ್ ಶೆಟ್ರೆ, ಈ ಹೊತ್ತಿಗೆ ಈಗ ಬ್ಲಾಕ್ ಔಟ್ ಆಗಿದೆ. ನಾವು ಕೂಡ ನಮ್ಮ ಕ್ಯಾಮ್ರಾದ ಲೈಟ್ ಅನ್ನ ಆಫ್ ಮಾಡ್ತೀವಿ. ನಮ್ಮ ವಿಜೆ ಮಧು ಕ್ಯಾಮ್ರಾದ ಲೈಟ್ ಆಫ್ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಬ್ಲಾಕ್ ಔಟ್ ಆದಾಗ ನೀವ್ ಹೇಳ್ದಂಗೆ ವೈರಿ ರಾಷ್ಟ್ರಗಳಿಗೆ ಭಾರತದ ಪ್ರಮುಖವಾದಂತ ನೆಲೆಗಳು ಕಾಣಿಸಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಲೈಟ್ ಎಲ್ಲ ಆಫ್ ಮಾಡ್ತಾರೆ, ಸಂಪೂರ್ಣವಾಗಿ ಕರೆಂಟ್ ಬಂದ್ ಮಾಡ್ತಾರೆ. ನೀವ್ ಹೇಳ್ದಂಗೆ ಸೈರನ್ ಬೆಳಿಗ್ಗೆಯಿಂದಲೂ ಕೂಡ ಮೊಳಗ್ತಾ ಇದೆ. ಅಲರ್ಟ್ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ. ಅಲರ್ಟ್ ಮೆಸೇಜ್ ಸೇನೆಯಿಂದ ಪ್ರತಿ ಕ್ಷಣವೂ ಕೂಡ ಅಲ್ಲಿ ಹೇಳ್ತಾನೆ ಇದ್ದಾರೆ. ನೀವ್ ಹೇಳ್ದಂಗೆ ಸೈರನ್ ಮೊಳಗಿದಾಗ ನಾವೆಲ್ಲರೂ ಕೂಡ ಮರೆಗೆ ಹೋಗ್ಬಿಡ್ತೀವಿ, ಅಂದ್ರೆ ಎಲ್ಲೂ ಕೂಡ ಸಾರ್ವಜನಿಕವಾಗಿ ಓಡಾಡೋದಿಲ್ಲ, ಯಾವ್ದಾದ್ರೂ ಒಂದು ಸ್ಥಳವನ್ನ ತಲುಪಿ ಬಿಡ್ತೀವಿ, ಅಲ್ಲಿ ನಾವು ಫಿಕ್ಸ್ ಆಗ್ಬಿಡ್ತೀವಿ, ಅಲ್ಲಿ ಕೂತ್ಕೊಂಡು ನಾವು ಲೈವ್ ಮಾಡ್ತಾ ಇರ್ತೀವಿ. ಅದರ ಹೊರತಾಗಿ ನಾವೇನಾದ್ರೂ ಸೈರನ್ ಮೊಳಗಿದ್ದ ನಂತರವೂ ಕೂಡ ಓಡಾಡಿದ್ವಿ ಅಂತ ಹೇಳಿ ಆದ್ರೆ ಆರ್ಮಿ ನಮ್ಮನ್ನ ಐಡೆಂಟಿಫೈ ಮಾಡುತ್ತೆ, ನಮ್ಮನ್ನ ಅವರು ಅಲರ್ಟ್ ಮಾಡಿ ಮತ್ತೆ ವಾಪಸ್ ಕಳಿಸೋ ಪ್ರಯತ್ನ ಮಾಡ್ತಾರೆ. ಮಾಧ್ಯಮ ಆಗಿ ಯಾರಲ್ಲೇ ಆಗಿರ್ಲಿ, ಈ ಶತ್ರುಗಳಿಗೆ ಮಾಧ್ಯಮ ಮತ್ತೊಂದು ಮಗದೊಂದು ಪೊಲೀಸ್, ಜನರು ಅವರು ಇವರು ಅಂತ ಹೇಳಿ ಅಲ್ಲ. ನೋಡಿ, ಶತ್ರು ರಾಷ್ಟ್ರ ಅಟ್ಯಾಕ್ ಮಾಡ್ತು ಅಂತೇಳಿ ಹೇಳಿದ್ರೆ ಅಲ್ಲಿ ಆಗುವಂತಹ ದುರಂತ ಅಥವಾ ಆಘಾತ ಅದನ್ನ ಎಕ್ಸ್ಪೆಕ್ಟ್ ಮಾಡೋದಕ್ಕೂ ಸಾಧ್ಯ ಇಲ್ಲ. ಆದ್ರೆ ಭಾರತದಂತ ಸೂಪರ್ ಸಾನಿಕ್ ದೇಶದ ಎದುರುಗಡೆ ಈ ನಸುಗುನ್ನಿ pakistan ಕ್ಕೆ ಏನು ಆಟ ಆಡಕ್ ಆಗೋದಿಲ್ಲ ಅನ್ನೋದನ್ನ ನಾವು ಪ್ರತಿದಿನವೂ ಕೂಡ ನೋಡ್ತಾ ಇದ್ದೀವಿ. ಭಾರತದ ಪ್ರತಿದಾಳಿಯಿಂದಾಗಿ pakistan ಪತ್ರುಗುಟ್ಟಿ ಹೋಗಿದೆ. ತನ್ನ ಮರಣ ಶಾಸನವನ್ನ ತಾನೇ ಬರ್ಕೊಳ್ತಾ ಇದೆ, ತನ್ನಗೆ ಅಂತಿಮ ಮೊಳೆಯನ್ನು ಹೊಡ್ಕೊಳ್ತಾ ಇದೆ pakistan. ನೀವೇ ಹೇಳ್ತಾ ಇದ್ರಿ F-16 ಕೇವಲ ಭಯೋತ್ಪಾದನೆ ದೃಷ್ಟಿಯಿಂದ ಮಾತ್ರ ಬಳಸಬೇಕು ಅನ್ನೋದು. ಆದ್ರೆ ಭಾರತದ ಮೇಲೆ ಎರಡು ಬಾರಿ ಈ ಹಿಂದೆ ಅಭಿನಂದನ್, ನಮ್ಮ ಭಾರತೀಯ ಯೋಧ ಅಭಿನಂದನ್ pakistan ಕ್ಕೆ ವಶವಾದ್ರಲ್ಲ, ಆ ಸಮಯದಲ್ಲೂ ಕೂಡ F-16 ಎಲ್ಲ ಉಡಾಯಿಸಿತ್ತು, ಅದನ್ನ ನಾವು ಯಶಸ್ವಿಯಾಗಿ ಹೊಡೆದಾಕಿದ್ವಿ. ಈಗ ಮತ್ತೊಮ್ಮೆ pakistan F-16 ಅನ್ನ ಪ್ರಯೋಗ ಮಾಡೋ ಮೂಲಕ ಮತ್ತೊಮ್ಮೆ ಈಗ ಬೆತ್ತಲಾಗಿದೆ. ಭಾರತ ಅದನ್ನ ಹೊಡೆದಾಕೋ ಪ್ರಯತ್ನ ಮಾಡಿದೆ. ಒಟ್ಟಾರೆ ಭಾರತದ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳು, ಭಾರತದ ಶಕ್ತಿ, ಭಾರತದ ಸೈನಿಕರ ಶೌರ್ಯ pakistan ಎಕ್ಸ್ಪೆಕ್ಟ್ ಮಾಡೋದಕ್ಕೂ ಸಾಧ್ಯ ಇಲ್ಲ. pakistan ಮತ್ತೆ ಈಗ ಅಂಡು ಸುತ್ತ ಮಂಗನಂತಾಗಿದೆ. ಸದ್ಯಕ್ಕೆ ಈ ಕ್ಷಣಕ್ಕಂತೂ ಉದ್ವಿಗ್ನ ಪರಿಸ್ಥಿತಿ ಇದೆ. ನಾವು ನಮ್ಮ ಜಾಗ್ರತೆಯಲ್ಲಿದ್ದೀವಿ. ಜನ ಎಲ್ಲ ಊರ್ ಬಿಟ್ಟು ಬೇರೆ ಕಡೆಗೆ ಹೋಗಿದ್ದಾರೆ. ಜಮ್ಮು ಮತ್ತೆ ಕಾಶ್ಮೀರದಲ್ಲಿ ಕಟ್ಟೆಚ್ಚರ ಕ್ಷಣ ಕ್ಷಣಕ್ಕೂ ಇದೆ. ರಾತ್ರಿ ಹೊತ್ತಿಗೆ ಏನಾಗುತ್ತೆ, ಮಧ್ಯಾಹ್ನ ಏನಾಗುತ್ತೆ, ಸಂಜೆ ಏನಾಗುತ್ತೆ ಅಂತ ಹೇಳಿ ಗೊತ್ತಿಲ್ಲ. ಆದ್ರೆ ಸೈನಿಕರು ಮಾತ್ರ ಕಣ್ಣಿಟ್ಟು ಕಾವಲು ಕಾಯ್ತಾ ಗಡಿಯಲ್ಲಿ ಕಟ್ಟೆಚ್ಚರದಿಂದಿದ್ದಾರೆ. ನಾಗರಿಕರನ್ನೇ ಗುರಿ ಮಾಡಿಕೊಂಡು ಭಾರತವನ್ನ ಡ್ಯಾಮೇಜ್ ಮಾಡೋ ಪ್ರಯತ್ನವನ್ನ pakistan ಮಾಡ್ತಾನೆ ಇದೆ. ಅದರ ಪ್ರತಿಯಾಗಿಯೇ ಮೊನ್ನೆ ನಡೆದಂತ ಗುಂಡಿನ ದಾಳಿಯಲ್ಲಿ 15 ಜನ ನಮ್ಮ ನಾಗರಿಕರು ಮೃತಪಟ್ಟರೆ ಓರ್ವ ಆರ್ಮಿ ಮೆನ್ ಕೂಡ ಮೃತಪಟ್ಟಿದ್ರು. ಅದಕ್ಕೆ ಪ್ರತೀಕಾರವಾಗಿ ನಾವು ಲಾಹೋರ್ನಲ್ಲಿ ಅವರ ವಾಯುನೆಲೆಯನ್ನೇ ಧ್ವಂಸ ಮಾಡಿದ್ವಿ. ಸುಮಾರು 6 ಕಡೆಗಳಲ್ಲಿ ನಾವು ಅವ್ರನ್ನ ಕ್ವಾಶ್ ಮಾಡಿ ಹಾಕಿದ್ವಿ. ಅವರು 15 ಕಡೆ ನಮ್ಮ ನಗರಗಳ ಮೇಲೆ ದಾಳಿ ಮಾಡಬೇಕು ಅಂತ ಅನ್ಕೊಂಡಿದ್ರು, ಅದು ಕೂಡ ಎಲ್ಲವೂ ಕೂಡ ಡ್ಯಾಮೇಜ್ ಆಗಾಯ್ತು. pakistan ಈಗ ಮೈ ಪರಿಚಿಕೊಳ್ತಾ ಇದೆ. ತನ್ನ ದೇಶದ ಮುಂದೆ, ತನ್ನ ನಾಗರಿಕರ ಮುಂದೆ ಅಸಹಾಯಕ ಸ್ಥಿತಿಯಲ್ಲಿದೆ. ಭಾರತವನ್ನ ಕೆಣಕಿಯಾಗಿದೆ. ಭಾರತ pakistan ಕ್ಕೆ ಇನ್ನು ಮೇಲಿಂದ ಮೇಲೆ ಏಟು ಕೊಡೋದು ಮಾತ್ರ ಬಾಕಿ ಇದೆ. ಈ ರೀತಿಯ ವಿಫಲ ಪ್ರಯತ್ನದ ಮೂಲಕ ತನಗೆ ತಾನೇ ಮೊಳೆ ಹೊಡ್ಕೊಳ್ತಾ ಇದೆ pakistan. ಆದ್ರೆ ಭಾರತ ಇದೆಲ್ಲವನ್ನ ಸದೃಢವಾಗಿ ಎದುರಿಸ್ತಾ ಇದೆ. ಭಾರತ ಭದ್ರತೆ, ಭಾರತದ ಏಕತೆ, ಭಾರತದ ಸೈನಿಕರ ಶೌರ್ಯ ಅಂತೇಳಿ ಬಂದಾಗ ಎಲ್ಲರೂ ಕೂಡ ನಾವು ಜೊತೆಯಾಗಿರ್ತೀವಿ. 144 ಕೋಟಿ ಜನ ಇವತ್ತು ಭಾರತದ ಸೇನೆ ಜೊತೆಗೆ ಅಥವಾ ಭಾರತ ಸರ್ಕಾರ ತೆಗೆದುಕೊಳ್ಳುವಂತ ನಿಲುವಿನ ಜೊತೆಗೆ ಇದ್ದಾರೆ. ಒಟ್ಟಾರೆ ಸದ್ಯಕ್ಕೆ ಈ ಹೊತ್ತಿಗೆ ಉದ್ವಿಗ್ನ ಪರಿಸ್ಥಿತಿ ಜಮ್ಮು ಮತ್ತು ಕಾಶ್ಮೀರದಲ್ಲಿದೆ. pakistan ದ ಗಡಿ ಹೊಂದಿಕೊಂಡಿರುವಂತ ರಾಜಸ್ಥಾನ, ಜಮ್ಮು ಕಾಶ್ಮೀರ.
ರಂಜಿತ್, ಸಂಪರ್ಕದಲ್ಲಿ ಮತ್ತೆ.
ಏನ್ ಪ್ರಾಬ್ಲಮ್ ಇಲ್ಲ ಏರಿಯಾದಲ್ಲಿ? ಏನ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್? ಏನೆಲ್ಲ ಪ್ರಾಬ್ಲಮ್ ಐತಿಲ್ಲ ಹೇಳಿ. ಏನ್ರಿ ನಿಮ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್ ಅಂತ ಹೇಳಿ. ಯಾರಪ್ಪ ನಗರಕ್ಕೆ, ಗಾಂಧಿನಗರ, ದಾಸರಹಳ್ಳಿ, ರಾಜರಾಜೇಶ್ವರಿ ನಗರ, ಚಾಮರಾಜಪೇಟೆ, ಹುಬ್ಬಳ್ಳಿ, ಚನ್ನಮರ್ತದ ಮೈಸೂರಿಗೆ ಬಂದಿರೋದು. ಬ್ಯಾಡಗಿ ತಾಲೂಕಿಗೆ ನಾವು ಬಂದಿವ್ರಿ. ಸರ್ ಹೇಳಿ ಸರ್, ಏನ್ ಪ್ರಾಬ್ಲಮ್? ನಿಮ್ MLA ಹೆಂಗೆ? ಏನೆಲ್ಲ ಸಮಸ್ಯೆಗಳು? ಏನ್ ಕಥೆ ಇಲ್ಲಿ? ಬಂತ ಬಂತ?
ಯಾಯಪ್ಪ, ಯಾವತ್ತು ಬಂದಿಲ್ಲ.
2 ಮಂತ್ಸ್ ಇಂದ ನೀರಿಲ್ಲ. ಟ್ಯಾಂಕರ್ ಬರ್ಬೇಕಾದ್ರೆ ರೋಡ್ ಸರಿ ಇಲ್ಲ.
ಯಾರ ಹತ್ರ ಹೋಗಿ ಹೇಳೋದಕ್ಕೆ ನಮ್ಗೆ ಯಾರು ಇಲ್ಲ ಇಲ್ಲಿ.
ಕಿತ್ತೋದ್ರೆ ಏನ ಅಲ್ಲೇ ಹಾಳಾಗೋದ್ರು, ಇದು ಯಾರು ನೋಡರೇ ಗತಿ ಇಲ್ಲ.
ನಾವಿದ್ದೀವಿ ನಾವಿದ್ದೀವಿ ಅಂತಾರೆ, ಇವಾಗ ಯಾರು?
MLA ಮಗ ಒಂದ್ ದಿವಸಾನು ಬಂದಿಲ್ಲ.
ಫುಲ್ ಸ್ಟ್ಯಾಂಡರ್ಡ್ ಲಕ್ಸುರಿಯಸ್ ಬೆಡ್ರೂಮ್ ಐತ್ರಿ ಅದ. Taj West End, Radisson Blu. Meeting ನಿಮ್ದು ಮೀಟಿಂಗ್ ಇಲ್ಲಿ ಮಾಡ್ರಿ.
ಇಷ್ಟು ವರ್ಷ ಆಯ್ತು, ಇದಕ್ಕೆಲ್ಲ ಯಾರು ಸರ್ ಜವಾಬ್ದಾರಿ?
2000 ರೂಪಾಯಿ.
ಬ್ಯಾಂಕ್ ಹೋಗ್ತೀನಿ ಬರ್ತಾ ಇದ್ದೀನಿ, ಹೋಗ್ತೀನಿ ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ, ಹೋಗ್ತೀರಿ ಬರ್ತೀರಿ, 2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಚೂರು ನಿಲ್ಲು ಮ್ಯಾಲೆ, ನೀ ಬಾರಿ ಐಟ್ ಆದಲ್ಲ ಮಾರ.
ಮೇಡಮ್ ಮೇಡಮ್ ಬರಲ್ಲ ಕಣ್ರಿ ಸರ್.
ರಾತ್ರಿ 1 ಗಂಟೆವರೆಗೂ ಎಣ್ಣೆ ಅಂಗಡಿ ತೆಗಿಬೇಕಂತ. ಬೆಳಗ್ಗೆ 4 ಗಂಟೆವರೆಗೂ ತೆಗಿಬೋದಲ್ಲ.
ನಮ್ಗೆ ಯಾರು ಇಲ್ಲ,
ಮಗನೂ ನೋಡಲ್ಲ, ಯಾರು ನೋಡಲ್ಲ.
ನಾನು ಒಬ್ಬಳು ನೋಡ್ಕೊಂತೀರ ರಜಾ. ಮೊಮ್ಮಕ್ಕಳಿಗೆ ಅಮ್ಮ ಅಪ್ಪ ಇಲ್ಲ, ಅವರು ನೋಡ್ಬೇಕು. ಬದುಕ್ತಾ ಇದೀವಿ, ದೇವ್ರು ಬಿಟ್ಟಂಗೆ ಆಗುತ್ತೆ, ದೇವ್ರು ಬಿಟ್ಟಂಗೆ ಆಗುತ್ತೆ.